30 ಕೆಜಿ ಮೇಲೆ ಇದೆ ಇದು.
ಐತೆ ಐತೆ.
ಓಹೋ, ಮಾಡಿದಿರಿ ನೀವು?
ನಾವು ಇಲ್ಲಿ ಒಂದು 10 ವರ್ಷದಿಂದ ತೋಟ ಮಾಡ್ತೇವೆ.
10 ವರ್ಷದ ಅನುಭವ ಇದೆ. ಹಿಂಗೆ ಎಲ್ಲಿಂದ ಸಸಿ ತಂದು ನೆಟ್ಟಿರೋದು?
ತಂದೆ ಇಲ್ಲೇ ಲೋಕಲ್ ಲೋಕಲ್ ಲೋಕಲ್.
ಲೋಕಲ್. ಇಳುವರಿ ಎಲ್ಲ ಹೇಗಿದೆ?
ಈ ವರ್ಷ ನೀರಿಲ್ಲದೆ ಉರ್ದು ಹೋತು, ಅದಕ್ಕೇನು ಮಾಡೋಕ್ಕಾಗಲ್ಲ. ಈಗ ಬೋರ್ ಹೊಡ್ಸಿದ್ವಿ,
ಈ ಕಳೆದ ವರ್ಷ ಮಳೆ ಬಂದಿಲ್ಲ, ಅದರಿಂದ ಪರಿಣಾಮ ಏನಾಗಿರ್ಬೋದು?
ಮಳೆ ಬಂದ ಹಿಂಗಾರು ಒಟ್ಟು ಗರ್ತು ಹೋದು.
ಹೌದಾ?
ಹಾ, ಕಡೆಗೆ ಬೋರ್ ಹೊಡೆದೆ, 3 ಬೋರ್, 4ನೇ ಬೋರಿಗೆ ಪಾಸ್ ಆಯ್ತು ನೀರು.
3 ಬೋರ್ ಫೇಲ್ ಆಯ್ತಾ?
ಫೇಲ್ ಆಗಿ 4ನೇ ಬೋರ್ ಪಾಸ್ ಆಯ್ತು.
ಬೋರ್ ಅಂದ ತಕ್ಷಣ ಒಂದ್ ಮಾತಾಗತ್ತೆ, ಬಹಳ ಜನ ಬೋರ್ ನೀರಿಗಾಗಿ ಬೋರ್ ಹೊಡಿತಾರೆ, ಫೇಲ್ ಆಗತ್ತಲ್ಲ, ಎಷ್ಟು ನಷ್ಟ ಆಗತ್ತೆ ಅದ್ರಲ್ಲಿ?
ಹಾ, ಲಕ್ಷ ಅಂದ್ರೆ ಲಕ್ಷಗಟ್ಟಲೆ ಹೋಯ್ತು.
ಹೋಗತ್ತಾ?
ಹಾ, ಲಕ್ಷಗಟ್ಟಲೆ.
ಒಂದ್ ಅಂದಾಜ್ ಮೇಲೆ ನೀರಿಗೆ ಪ್ರಯತ್ನ ಮಾಡ್ಬೇಕು.
ಬರಲ್ಲ ಬರಲ್ಲ. ನಾನು ಈ ಬೋರ್ ಇದ್ರದ್ದು ಕಾಯೋದಲ್ಲ, ಈಗ 3 ಬೋರ್ ಹೊಡೆದು ಫೇಲ್ ಆತೋ, ಈ ಮನೆ ಒಳಗೆ ಶಿವಮೊಗ್ಗದಾಗ ಹೊಡಿತಾರಲ್ಲ ಗ್ಯಾಸ್ ಮೂಲಕ, ಅವನು ಕೇರಳದವನ ಹತ್ರ ಒಂದು ಐತೆ ಅಲ್ಲಿ ಶಿವಮೊಗ್ಗದಲ್ಲಿ, ಅವನಿಗೆ ಭೇಟಿ ಮಾಡಿ 15 ದಿವಸ ಆಯ್ತು.
ಹಾ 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 ಹಾ
ಇವತ್ತು ಬಂದೆ ಅಣ್ಣ, ನಾಳೆ ಬಂದೆ, ಇವತ್ತು ಬಂದೆ. ಅದು ತಂದ್ರು ನಾ 350 ಅಡಿನೇ ಹೊಡಿಬೇಕಿತ್ತು, ಅದ್ರ ಮುಂದೆ ಅದು ಹೋಗಲ್ಲ.
ಆಗ್ತಿರ್ಲಿಲ್ಲ.
ನೀವು ಮನೆ ಒಳಗೆ, ಕ್ಲಾಬ್ ಮನೆ ಒಳಗೂ ಹೊಡಿಯೋದು, ಈ ರೋಡಾಗೆ ನಿಂತು ನಿಮ್ಮ ಮನೆ ಅಲ್ಲಿದ್ರು ಗ್ಯಾಸ್ ಮೂಲಕ
ಎಲ್ ಬೇಕಾದ್ರೂ ಇಟ್ಟು ಹೊಡಿಬೋದಾ? ಅಂತ ತಂತ್ರಜ್ಞಾನನೂ ಬಂದಿದೆ ಈಗ.
ಬಂದಿತ್ತು ನನಗೆ, ಅಷ್ಟಾಗಿತ್ತು ಪಶ್ಚಾತ್ತಾಪ.
ಹಾ
ಇದು ಬರಲ್ಲ ಅನ್ನೋ ಸಂದರ್ಭದಲ್ಲಿ ಕಡೆಗೆ 4 ಗಾಡಿಯರನ್ನು ಭೇಟಿ ಮಾಡಿದ್ವಿ.
ಹಾ ಹಾ ನೀವು ಹಠ ಕಟ್ಟಿದ್ರಿ, ಬೋರ್ ನನಗ್ ಬೇಕೇ ಬೇಕು, ನೀರ್ ನಾನು ಏನಾದ್ರೂ ಆಗ್ಲಿ.
ಅವರು ಬೇಕೇ ಬೇಕು ಅಂತ ಏನು ಮಾಡಿ ತಗೋಬೇಕು, ಮಕ್ಕಳು ಮರಿ ಜೀವನ ಆಗ್ಬೇಕು ಅಂತ ಹೇಳಿ 3 ಲಕ್ಷ ಕಳ್ಕೊಂಡು, ಇದು 3 ಲಕ್ಷ ಒಂದು, ಇದು ಮೊನ್ನೆ ಬೋರಾಗೆ 1,15,000 ಬೋರ್ನೇರಿಗೆ ಕೊಟ್ಟೆ, 65,000 ಮೋಟ್ರಿಗೆ.
ಹಾ ಹಾ ಹ್ಮ್ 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 ತುಂಬಾ ಕಷ್ಟ ಜೀವನದಲ್ಲಿ ನೋಡಿದ್ದೆ.
ಇದು ಕಷ್ಟ ಜೀವನ, ಕಷ್ಟ ಕಷ್ಟ ಮಾಡೋದು ಅಂದ್ರೆ
ಅತ್ಯಂತ ಕಷ್ಟಪಟ್ಟ ಸನ್ನಿವೇಶ ಯಾವ್ದಾದ್ರು ನೆನ್ಸಕ್ಕೆ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ಇಲ್ಲ, ನಾನ್ದ್ರಾಗಿಲ್ಲ. ಆಗ ಇತ್ತು ಬಡಸ್ಥಿತಿ, ಇಲ್ಲಿ ಮಾಡಿದೆ, ಮಾಡ್ಬೇಕು ಮಕ್ಕಳಿಗೆ ಮಗನಿಗೆ ಅಂತ ಹೇಳಿ ಚಟ ಹತ್ತು ಮಾಡಿ ಕೊಟ್ಟೆ.
ಹಾ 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 ಹಾ
ಮತ್ತೇನಿಲ್ಲ ಅವರಿಗೆ, ಇನ್ನು ಬೆಳ್ಕೊಳೋದು ತಿನ್ನೋದು ಅವ್ರಿಗೆ ಬಿಟ್ಟಿದ್ದು.
ಕಷ್ಟಪಟ್ಟು ಏನೇನೋ ಮಾಡಿದ್ದೀರಿ.
ಮಾಡಿದೆ ಮಾಡಿ ಮನೆಯೂ ಕ್ರಾಕ್ ಬಂದೈತೆ ಆ ಬೋರ್ ಹೊಡಿಬೇಕಾರೆ.
ಈ ಮನೆ ಪಕ್ಕದಲ್ಲಿ ಬೋರ್ ಹೊಡೆದ್ರ?
ಅದೇ ಮನೆ ಇಲ್ಲೇ ಬೋರ್.
ಈಗ ಮನೆಗೆ ಭೇಟಿ ಮಾಡಿದ್ರೆ ಆ ಜಾಗ ಎಲ್ಲ ನೋಡ್ಬೋದಾ?
ಹಾ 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 ಹ್ಮ್ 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 ಹಾ, ಇಲ್ಲೇ ಹೋಗಿ ನೀವು ಅಲ್ಲಿ ಕಟ್ಟಿಗೆ ಪಟ್ಟಿಗೆ ಎಲ್ಲ ಹಾಗೇನೆ.
ನಾವ್ ಹೋಗ್ತಾ ಇರೋದು ಬೇರೆ ಜಾಗದಲ್ಲಿ. ಈ ಸಂದರ್ಭದಲ್ಲಿ ನಿಮ್ಮೊಂದು ಮನೆ ನೋಡಿ ಆ ಬೋರು ನೋಡೋಣ ಯಾವ ತರ ಹೊಡೆದಿದ್ದೀರಿ. ನಿಮ್ ಜೊತೆಗೆ ಹೋಗೋಣ.
ಹಾ, ನೀವು ಮುಂದೆ ಮುಂದೆ ಅಲ್ಲಿ ದೇವಸ್ಥಾನ ದಾಟಿ ಕೂಡ್ಲೆ ಆ
ಆ ದೇವಸ್ಥಾನದ ಹತ್ರ ನಿಂತ್ಕೊಳ್ರಿ.
ಹಾ, ಹೌದಾ?
ಕ್ಲಾಬ್ ಮನೆಯೇ ನಂದು. ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ಹಿರಿಯ ಕೃಷಿಕರಾದ ಮಂಜಪ್ಪನವರು ಈಗ ದಾರಿ ಮೇಲೆ ಹೋಗ್ಬೇಕಾದ್ರೆ ಇಂಥ ಭಾರದ ಒಂದು ಹುಲ್ ಬಿಂಡೆ ಹೊತ್ಕೊಂಡು ಹೋಗ್ತಾ ಇದ್ರು. ನಮಗ್ ನೋಡಿದ್ರೆ ತುಂಬಾ ಭಾರ ಅಂತ ಅನಿಸ್ತಾ ಇದೆ. ಅವ್ರು ಹೇಳೋ ಪ್ರಕಾರ ಇದು ಏನ್ ಭಾರ ಇಲ್ಲ, ದಿನನಿತ್ಯದ ಕೆಲಸ ಅಂತ ಹೇಳ್ತಿದ್ರು. ಈ ಇಳಿ ವಯಸ್ಸಿನಲ್ಲೂ ಇಂಥ ಕಷ್ಟದ ಕೆಲಸ ಮಾಡ್ತಾ ಇರುವಂತ ಈ ಹಿರಿಯ ರೈತರಿಗೆ ನಾವು ನಿಜಕ್ಕೂ ಮೆಚ್ಚಲೇಬೇಕು.
ಯಾಕಂತ ಹೇಳಿದ್ರೆ ನಾವು ನಮ್ ನಗರ ಪ್ರದೇಶದಲ್ಲಿ ನೋಡ್ತೀವಿ, 30-40 ವರ್ಷ ಆದ್ರ ಮೇಲೆ 10 ಕೆಜಿ ಭಾರ ಎತ್ತಕ್ಕೂ 10 ಸತಿ ಯೋಚನೆ ಮಾಡ್ತೀವಿ. ಭಾರತ್ ಕೆಲಸ ಬಂದಾಗ ಮತ್ತೊಬ್ಬರಿಗೆ ನಾವು ಮತ್ತೊಬ್ಬರ ಆಸರೆಗೆ ಹೋಗ್ತೀವಿ. ಆದ್ರೆ ಈ ಇಳಿ ವಯಸ್ಸಿನಲ್ಲಿ ಇಂಥ ದಿನನಿತ್ಯದ ಕೆಲಸ ಮಾಡ್ತಾರೆ. ನಿಜಕ್ಕೂ ಈ ಶ್ಲಾಘನೆ ವಿಚಾರಕ್ಕೆ ನಾವು ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ. ಈ ನಮ್ಮ ತಂಡಕ್ಕೆ ಸಂದರ್ಶನ ನೀಡಿದಂತ ಮಂಜಪ್ಪನವರ ದಂಪತಿ, ಮಂಜಪ್ಪ ದಂಪತಿಯವರಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಮತ್ತೆ ಯಾರು ಅಲ್ಲಿ ಇಲ್ಲ, ನಾ ಎತ್ಕತ್ತೀನಿ, ನೀವು ಮುಂದೆ ಅವೆಲ್ಲ ಕಡಿ.
ಒಂದ್ ನಿಮಿಷ, ಬೇಡ ಬೇಡ ಮಂಜಪ್ಪರೇ, ಎತ್ರಿ, ತುಂಬಾ ಭಾರ ಇದೆ ನೋಡಮ್ ನಮ್ ತಲೆ ಮೇಲೆ. ಓ,
30 ಕೆಜಿ ಮೇಲೆ ಐತೆ
30 ಕೆಜಿ ಮೇಲೆ ಇದೆ ಇದು.
ಐತೆ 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 ಐತೆ.
ಓಹೋ,
ಇದು ನಾವು ಹೊತ್ಕೊ ಹೋಗೋದು ಅಂತ ಕೊಯ್ದಿಟ್ಟದ್ದು
ಹಾ ಹಾ ಹಾ, ನಿಮಿಗೋಸ್ಕರ ಅವರೇ ಎತ್ಕೊಬಿಟ್ರು.
ನಮಿಗೋಸ್ಕರ.
ಹ್ಮ್
ಇಷ್ಟು 30 ಕೆಜಿ ನೀವು ಹೋಗ್ತೀರಾ?
ಮತ್ತೆ ಜಲ್ದಿ ಬೇಕಲ್ಲ.
ಹಾ ಹಾ, ಭಾರಿ ಗಟ್ಟಿ ಜನ ನೀವೆಲ್ಲ.
ಹ್ಮ್ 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 ಈಗ ಬಂದೆ.
ಸರಿ, ಬಂದ್ವಿ.